ಶುಗರ್ ಇರೋರಿಗೆ ಇದನ್ನ ತಗೊಂತಾ ಹೋದ್ರೆ ನಿಮಗೆ ಒಂದು ಅಂದ್ರೆ ಒಂದ್ 3-4 ಮಂತ್ಸ್ ತಗೊಂತಾ ಹೋದ್ರೆ, ನೀವು ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕು, ನಿಮಗೆ ಗೊತ್ತಾಗುತ್ತೆ ಇದು ರಿಸಲ್ಟ್ ಎಷ್ಟು ಬೆಸ್ಟ್ ಆಗಿ ಬರುತ್ತೆ ಅಂತ.
ಗಳಲ್ಲಿ ನಾವು ನೀವು ಒಂದು ತಪ್ಪು ಮಾಡ್ತಾ ಇದೀವಿ. ಆಹಾರ ಪದ್ಧತಿ ಚೆನ್ನಾಗಿಲ್ಲ. ಬೆಳಗ್ಗೆ ಎದ್ದು ಪೂರಿ, ಇಡ್ಲಿ, ದೋಸೆ ಬಾಯಿ ಚಪ್ಪಲ ತಿನ್ಬಿಡ್ತೀವಿ. ಆದ್ರೆ ನಮ್ಮ ದೇಹಕ್ಕೆ ಬೇಕಾದಂತಹ ಎನರ್ಜಿಗಳೇನಿದೆ, ಆ ಎನರ್ಜಿ ಸಿಗಲ್ಲ. ಅಗತ್ಯ ಪೋಷಕಾಂಶಗಳು ದೇಹಕ್ಕೆ ಸಿಗ್ತಾ ಇರಲ್ಲ. ಹಾಗಾಗಿ ಇಂಥ ಹತ್ರ ಕ್ಲೋಸ್ ಅಪ್ ಅಲ್ಲಿ ತೋರಿಸಿ. ಕ್ಯಾಮ್ರಾಮನ್ ಏನ್ ನೀವು ಎಡಿಟ್ ಮಾಡ್ಕೊಂತೀನಿ ಆಮೇಲೆ. BP sugar ಇರೋರ್ಗೆ ಯಾವ ರೀತಿ ಅನುಕೂಲ ಆಗ್ತದೆ, ಅದನ್ನ ಸ್ಪೆಸಿಫಿಕ್ ಆಗಿ ಅದನ್ನ ಹೇಳಿ. ಯಾಕಂದ್ರೆ BP sugar ಎಲ್ಲಾರ ಮನೇಲೂ ಇರ್ತದೆ. ವಯಸ್ಸಾದ ತಂದೆ ತಾಯಿಗೆ, ಅವರಿಗೆ ಇದನ್ನ ಕೊಡೋದ್ರಿಂದ ಅವರ ಒಂದು ಎನರ್ಜಿ ಲೆವೆಲ್ ಯಾವ ರೀತಿ ಬದಲಾವಣೆ ಆಗ್ತದೆ?
ಸರ್, BP sugar ಇದ್ರೆ ಸ್ಟೆಬಿಲೈಸ್ ಮಾಡುತ್ತೆ ಮತ್ತೆ ವೆಯ್ಟ್ ಲಾಸ್ ಮಾಡೋರ್ಗು ತುಂಬಾನೇ ಯೂಸ್ಫುಲ್ ಇದೆ. ನಮ್ಮ ಬಾಡಿಗೆ ಮಲ್ಟಿಪಲ್ ಆಗಿ ನ್ಯೂಟ್ರಿಯೆಂಟ್ಸ್ ಆಗಿ ಕ್ಯಾಲ್ಸಿಯಂ, ಪ್ರೋಟೀನ್, ವಿಟಮಿನ್ಸ್, ಈ ತರ ಮಲ್ಟಿಪಲ್ ಆಗಿ ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ತಗೊಳುತ್ತಿದ್ದು.
25ನೇ ಸಾಲಿನ ಏನು Swadeshi Mela, ಆ ಒಂದು ಮೇಳಕ್ಕೆ ಆಗಮಿಸಿದೀನಿ. ಈ ಒಂದು ಮೇಳದಲ್ಲಿ ಹಲವಾರು ವಿಚಾರಗಳು ನನ್ನ ಗಮನಕ್ಕೆ, ಹಲವಾರು ಪದಾರ್ಥಗಳು ನನ್ನ ಗಮನಕ್ಕೆ ಬಂತು. ಅದರಲ್ಲಿ ಒಂದು ವಿಶೇಷವಾದ್ದು ಅಂದ್ರೆ ನೋಡಿ, ಇವರು ದಾವಣಗೆರೆ ಅವರು ಹೊಸದಾಗಿ ಒಂದು ಮಿಲೆಟ್ ಮಿಕ್ಸ್ ಒಂದು ಕಂಪನಿನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಸಂಪೂರ್ಣ ಸ್ವದೇಶಿನೇ. ನಮ್ಮ ರೈತರು ಬೆಳೆದಂತಹ ವಸ್ತುಗಳನ್ನೇ ಖರೀದಿ ಮಾಡ್ತಾ ಇದ್ದಾರೆ. ನಿಮ್ಗೆ ಈಗ ಆಲ್ರೆಡಿ ಮಾರುಕಟ್ಟೆಯಲ್ಲಿ ಹಲವಾರು ಈ ರೀತಿ ಮಿಲೆಟ್ ಮಿಕ್ಸ್ ಗಳ ಒಂದು ಉತ್ಪನ್ನ ನಿಮ್ಮ ಕೈಗೆ ಸಿಗ್ತಾ ಇರ್ಬೋದು. ಆದ್ರೆ ಆಲ್ರೆಡಿ ಮಾರುಕಟ್ಟೆಯಲ್ಲಿ ಇರೋದಕ್ಕಿಂತ ನೋಡಿ, ಇಲ್ಲಿದೆ ನೋಡಿ, 44 ಇಂಗ್ರೀಡಿಯೆಂಟ್ಸ್ ಇದೆ. ಬನ್ನಿ ತೋರಿಸಿ ನವೀನ್ ಅವರೇ. ನವೀನ್ ಅವರೇ, ಇಲ್ಲಿ ಬನ್ನಿ, ಹತ್ರ ಕ್ಲೋಸ್ ಅಪ್ ಅಲ್ಲಿ ತೋರಿಸಿ. ಕ್ಯಾಮ್ರಾಮನ್ ಏನ್ ನೀವು ಎಡಿಟ್ ಮಾಡ್ಕೊಂತೀನಿ ಆಮೇಲೆ. ತೋರಿಸಿ, ಅದು ಕ್ಲೋಸ್ ಅಪ್ ಅಲ್ಲಿ ತೋರ್ಸೋಣ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ನ ಇವರು ಯೂಸ್ ಮಾಡ್ತಾ ಇದ್ದಾರೆ, 44+. ಈಗ ಏನಾಗ್ತಾ ಇದೆ, ನಮ್ಮ ದೇಶ ಅಲ್ಲ, ನಮ್ಮ ರಾಜ್ಯದಲ್ಲಿ, ನಿಮ್ಮ ಊರುಗಳಲ್ಲಿ ನಾವು ನೀವು ಒಂದು ತಪ್ಪು ಮಾಡ್ತಾ ಇದೀವಿ. ಆಹಾರ ಪದ್ಧತಿ ಚೆನ್ನಾಗಿಲ್ಲ. ಬೆಳಗ್ಗೆ ಎದ್ದು ಪೂರಿ, ಇಡ್ಲಿ, ದೋಸೆ ಬಾಯಿ ಚಪ್ಪಲ ತಿನ್ಬಿಡ್ತೀವಿ. ಆದ್ರೆ ನಮ್ಮ ದೇಹಕ್ಕೆ ಬೇಕಾದಂತಹ ಎನರ್ಜಿಗಳೇನಿದೆ, ಆ ಎನರ್ಜಿ ಸಿಗಲ್ಲ. ಈ ಒಂದು ಏನಿದೆ ನಿಮ್ಮ ವೈಷ್ಣವಿ ಮಿಲೆಟ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿನ ಆ ಕಂಪನಿಯ ಓನರೇ ತಿಳಿಸ್ತಾರೆ. ಇದನ್ನ ನೀವು ಅವ್ರ ನಂಬರ್ ನಾನು ಡಿಸ್ಪ್ಲೇ ಹಾಕ್ತೀನಿ. ಇದು ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಈ ಒಂದು ಐಟಮ್ ಸಿಗ್ತದೆ. ಹೇಳಮ್ಮ ಇದ್ರ ಬಗ್ಗೆ.
ಎಲ್ಲರಿಗೂ ನಮಸ್ತೆ. ಶ್ರೀ ವೈಷ್ಣವಿ ಮಿಲೆಟ್ಸ್ ಇದು ಹೋಮ್ ಮೇಡ್ ಆಗಿರೋದ್ರಿಂದ ದಾವಣಗೆರೆ ಡಿಸ್ಟಿಕ್, ಹರಿಹರ ತಾಲೂಕು, ಅಮರಾವತಿ ಎಂಬ ಒಂದು ಹಳ್ಳಿಯಲ್ಲಿ ನಾವು ಹೋಮ್ ಮೇಡ್ ಮನೆಯಲ್ಲೇ ರೆಡಿ ಮಾಡುವಂತ ಪದಾರ್ಥ ಇದು. ಇಲ್ಲಿ 40ಕ್ಕಿಂತ ಹೆಚ್ಚು ಪದಾರ್ಥನ ನಾವು ಹುರ್ಬಿಟ್ಟು ಪೌಡರ್ ಮಾಡೋದು ನಾವು. ಇದೇನಕ್ಕೆ ಯೂಸ್ ಅಂದ್ರೆ BP sugar ಇದ್ರೆ ಸ್ಟೆಬಿಲೈಸ್ ಮಾಡುತ್ತೆ ಮತ್ತೆ ವೆಯ್ಟ್ ಲಾಸ್ ಮಾಡೋರ್ಗು ತುಂಬಾನೇ ಯೂಸ್ಫುಲ್ ಇದೆ. ನಮ್ಮ ಬಾಡಿಗೆ ಮಲ್ಟಿಪಲ್ ಆಗಿ ನ್ಯೂಟ್ರಿಯೆಂಟ್ಸ್ ಆಗಿ ಕ್ಯಾಲ್ಸಿಯಂ, ಪ್ರೋಟೀನ್, ವಿಟಮಿನ್ಸ್, ಈ ತರ ಮಲ್ಟಿಪಲ್ ಆಗಿ ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ತಗೊಳುತ್ತಿದ್ದು. ಇದು 3 ವರ್ಷದ ಮಕ್ಕಳಿಂದ ಏಜ್ ಯಾವ ಏಜ್ ಆದ್ರೂ ತಗೋಬಹುದು ಇದನ್ನ. ನಮ್ಮ ಬಾಡಿಗೆ ಒಂಥರ ಆಲ್ ಇನ್ ಒನ್ ಪೌಡರ್ ತರ. ನೀವು ಮಾರ್ನಿಂಗು ಬೇರೆ ಟಿಫನ್ ರೀಪ್ಲೇಸ್ ಮಾಡ್ಕೊಂಡು ನೀವು ತಗೋಬಹುದು ಇದು. ಯಾಕೆಂದ್ರೆ ಹೆಲ್ತಿ ಡ್ರಿಂಕ್ಸ್ ಆಗಿರೋದ್ರಿಂದ ನಿಮ್ ಬಾಡಿಗೆ ತುಂಬಾ ಒಂದು ದಿನದ ಶಕ್ತಿಯನ್ನು ಇದನ್ನ ಕೊಡುತ್ತೆ ಅಂತ ಹೇಳ್ತೀನಿ ನಾನು.
BP sugar ಇರೋರ್ಗೆ ಯಾವ ರೀತಿ ಅನುಕೂಲ ಆಗ್ತದೆ, ಅದನ್ನ ಸ್ಪೆಸಿಫಿಕ್ ಆಗಿ ಅದನ್ನ ಹೇಳಿ. ಯಾಕಂದ್ರೆ BP sugar ಎಲ್ಲಾರ ಮನೇಲೂ ಇರ್ತದೆ, ವಯಸ್ಸಾದ ತಂದೆ ತಾಯಿಗೆ. ಅವರಿಗೆ ಇದನ್ನ ಕೊಡೋದ್ರಿಂದ ಅವರ ಒಂದು ಎನರ್ಜಿ ಲೆವೆಲ್ ಯಾವ ರೀತಿ ಬದಲಾವಣೆ ಆಗ್ತದೆ?
ಸರ್, ಇದು ಇರೋ ನಾವ್ ಯಾಕೆಂದ್ರೆ ಫೈಬರ್ ಕಂಟೆಂಟ್ ಮತ್ತೆ ಪ್ರೋಟೀನ್ ಇರೋದ್ರಿಂದ ನಮ್ಮ ಬಾಡಿಗೆ ಏನಾಗುತ್ತೆ ಅಂದ್ರೆ BP sugar control ಆಗ್ತಾ ಬರುತ್ತೆ ಸರ್. ಇವಾಗ ಶುಗರ್ ಇರೋರಿಗೆ ಇದನ್ನ ತಗೊಂತಾ ಹೋದ್ರೆ ನಿಮಗೆ ಒಂದು ಅಂದ್ರೆ ಒಂದ್ 3-4 ಮಂತ್ಸ್ ತಗೊಂತಾ ಹೋದ್ರೆ, ನೀವು ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕು, ನಿಮಗೆ ಗೊತ್ತಾಗುತ್ತೆ ಇದು ರಿಸಲ್ಟ್ ಎಷ್ಟು ಬೆಸ್ಟ್ ಆಗಿ ಬರುತ್ತೆ ಅಂತ. ಯಾಕಂದ್ರೆ ಆಲ್ಮೋಸ್ಟ್ ಶುಗರ್ ಪೇಷಂಟ್, ಯಾಕಂದ್ರೆ ನಾವು 4 ಇಯರ್ಸ್ ಇಂದ ನಾವು ಮನೇಲೆ ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ನಾವು ಇದನ್ನ ಬಿಸ್ನೆಸ್ ನಾವು ಟರ್ನ್ ಮಾಡ್ಕೊಂಡಿರೋದ್ರಿಂದ ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. BP ಶುಗರ್ನ ಕಂಟ್ರೋಲ್ ಮಾಡುತ್ತೆ ಸರ್ ಇದು.
ಹೌದು ಸ್ನೇಹಿತರೆ, ಏನು ಫೈಬರ್ ಕಂಟೆಂಟ್ ಯಾವ ಒಂದು ಆಹಾರದಲ್ಲಿರುತ್ತೆ ಆ ಆಹಾರ ಆರೋಗ್ಯಕ್ಕೆ ಉತ್ತಮ ಅಂತ ವೈದ್ಯರು ಹೇಳ್ತಾರೆ. ಬೇಕಾದ್ರೆ ನಿಮ್ಮ ವೈದ್ಯರುಗಳನ್ನ ಕೇಳಿ ಹೇಳಿ. ನಿಮ್ಮ ಮನೆಯೊಳಗೆ ಬೆಳೆಯೋ ಮಕ್ಕಳಿಗೆ ಶಿಕ್ಷಣದಲ್ಲಿ ಕೆಲವು ಮಕ್ಕಳು ಕುಂಠಿತ ಹೊಂದಿರ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಅಗತ್ಯ ಪೋಷಕಾಂಶಗಳು ದೇಹಕ್ಕೆ ಸಿಗ್ತಾ ಇರಲ್ಲ. ಹಾಗಾಗಿ ಇಂತಹ ಒಂದು ಇಂಗ್ರೀಡಿಯೆಂಟ್ಸ್ ತುಂಬಾ ಕಮ್ಮಿ ಇದೆ. ಇದರ ಬೆಲೆ ಎಷ್ಟು ಅಂತ ಹೇಳ್ಬೋದಾ?
ಹಾ ಸರ್, ಇವಾಗ ನಾವು 699 ಇದೆ ನಮ್ಮ ಬೆಲೆ, MRP ಬೆಲೆ. ನಾವು ಪ್ರಮೋಷನ್ಗೋಸ್ಕರ ಇವಾಗ 600 ಕೊಡ್ತಾ ಇದೀವಿ.
ಬೇಡ, ಪ್ರಮೋಷನ್ ಬೇಡ. ಇದನ್ನ ನಿಮ್ಗೆ ಈ ವಿಡಿಯೋ ನೋಡೋಂತ ಗ್ರಾಹಕರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಷ್ಟು ರೇಟ್ಗೆ ಕೊಡ್ತಾ ಇದ್ದಾರೆ?
699. ಸರ್, 699, 699.
699 ಕೊಡ್ತಾ ಇದಾರೆ. ಇವ್ರ ಕಾರ್ಡ್
ಮತ್ತೆ ನಾವು ಫ್ರೀ ಡೆಲಿವರಿ ಕೊಡ್ತಾ ಹೋಗ್ತೀವಿ ಸರ್ ನಾವು.
ಫ್ರೀ ಡೆಲಿವರಿ ಕೊಡ್ತಾರೆ. ಇದನ್ನ ಇವ್ರು ಸಂಪರ್ಕ ಮಾಡಿ ನಿಮ್ಗೆ.